ದಕ್ಷಿಣ ಭಾರತಕ್ಕೆ ಕಾದಿದೆಯಂತೆ ಮತ್ತೊಂದು ಆಘಾತಕಾರಿ ಗಂಡಾಂತರ. ಕಾಲಜ್ಞಾನಿ ಗುರೂಜಿಯ ಮತ್ತೊಂದು ಸ್ಫೋಟಕ ಭವಿಷ್ಯ ಇದು. ಭೂಕಂಪ, ಸುನಾಮಿಗಳ ಆರ್ಭಟ ಇದೀಗ ಶುರುವಾಗುತ್ತದಂತೆ. ಕಾಲಜ್ಞಾನಿ ಗುರೂಜಿಯವರು ಕೆಲವೊಂದಿಷ್ಟು ಭವಿಷ್ಯಗಳು ಈಗಾಗಲೇ ನಿಜವಾಗಿ ಹೋಗಿದೆ. ಅವರು ನುಡಿದಂಥ ಎಲ್ಲ ಭವಿಷ್ಯಗಳು ಕೂಡ ಸತ್ಯವಾಗಿದೆ. ಈಗ ಮತ್ತೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಭೂಕಂಪ ಆಗುತ್ತೆ, ಸುನಾಮಿಗಳ ಆರ್ಭಟ ಆಗುತ್ತೆ, ಶೀಘ್ರದಲ್ಲೇ ಓರ್ವ ಸ್ವಾಮೀಜಿಯ ಕರ್ಮಕಾಂಡ ಹೊರಬೀಳುತ್ತಂತೆ. ಯಾರು ಆ ಸ್ವಾಮೀಜಿ? ಕಾಲಜ್ಞಾನಿ ಗುರೂಜಿಯ ಮತ್ತೊಂದು ಸ್ಫೋಟಕ ಭವಿಷ್ಯ ಇದು. ಇವರು ನುಡಿದಂತೆ ಎಲ್ಲವೂ ಕೂಡ ನಡೀತಾ ಇದೆ. ಇದೇ ಒಂದು ರೀತಿ ರೋಚಕ ಸಂಗತಿ. ರಾಜಕಾರಣಿಗಳ ಕಿತ್ತಾಟ ಆಗಿರ್ಬೋದು, ಸಾಮಾನ್ಯ ಪ್ರಜೆಗಳ ಬಲಿ ಆಗ್ತಾ ಇರುತ್ತೆ. ಮುಂದಾಗುವಂತಹ ಅನಾಹುತಗಳ ಎಚ್ಚರಿಕೆಯನ್ನು ನೀಡಿದ್ದಾರೆ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು. ಸೋಷಿಯಲ್ ಮೀಡಿಯಾಗಳ ನಡುವೆ ಒಳ ಒಳ ಜಗಳ ಉಂಟಾಗುತ್ತಂತೆ. ಪ್ರಕೃತಿ ಶುದ್ಧೀಕರಣ ಆಗುವ ಸಮಯ ಇದೀಗ ಬಂದಿದೆಯಂತೆ. ಎಸ್, ಪ್ರಮುಖವಾಗಿ ಒಂದು ಕಡೆ ಈಗ ದಕ್ಷಿಣ ಭಾರತಕ್ಕೆ ಕಾದಿದೆಯಂತೆ ಮತ್ತೊಂದು ಗಂಡಾಂತರ. ದಕ್ಷಿಣ, ಪಶ್ಚಿಮ, ಕೊಂಕಣ ಭಾರತ ಮಾಧ್ಯಮಗಳೇ ಡೇಂಜರ್ ಡೇಂಜರ್ ಅನ್ನುವಂತಹ ಒಂದು ಭವಿಷ್ಯವನ್ನ ನುಡಿದಿದ್ದಾರೆ. ಮಾಧ್ಯಮಗಳ ಮಧ್ಯೆ ಮಹಾ ಕಾಳಗ ಆಗುತ್ತಂತೆ. ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾದ ನಡುವೆ ಮಹಾ ಕಾಳಗ ಉಂಟಾಗುತ್ತಂತೆ. ಇವರು ನುಡಿದಂತಹ ಭವಿಷ್ಯ ಎಲ್ಲ ಕೂಡ ಸತ್ಯವಾಗಿದೆ. ಒಂದು ಮಾಧ್ಯಮ ಒಂದು ವ್ಯಕ್ತಿಯನ್ನ ಬೆಂಬಲಿಸಿದ್ರೆ ಇನ್ನೊಂದು ಮಾಧ್ಯಮ ಅದೇ ವ್ಯಕ್ತಿಯನ್ನ ತೀವ್ರವಾಗಿ ಟೀಕಿಸದಂತೆ. ಈ ಮಾಧ್ಯಮಗಳ ಪರಸ್ಪರ ಕಿತ್ತಾಟದಲ್ಲಿ ಸಮಾಜದ ಗಮನವೂ ಬೇರೆ ದಿಕ್ಕಿನಲ್ಲಿ ತಿರುಗುತ್ತಂತೆ. ಗುರೂಜಿಯವರು ಈ ಸ್ಥಿತಿಯನ್ನ ತಿರುಚುವ ಮಾರ್ಗಗಳನ್ನ, ಸುಧಾರಣೆಯ ಅವಶ್ಯಕತೆಯನ್ನ ಒಂದ್ ರೀತಿ ಪ್ರಸ್ತಾಪಿಸ್ತಾ ಇದ್ದಾರೆ. ಒಂದು ಕಡೆ ಭೂಕಂಪ, ಸುನಾಮಿ ಆರ್ಭಟ ಶುರುವಾಗುತ್ತಂತೆ ಇದೀಗ. ಇದು ಕಿರಣ್ ಕುಮಾರ್ ಗುರೂಜಿಯವರ ಭವಿಷ್ಯ.
ಆದರೂ ಗ್ರಹಯೋಗದಿಂದ ಅವ್ರು ಯಾವ ಥರ ಅವ್ರು. ನಮಸ್ಕಾರ. ಈ ಹಿಂದೆ ನಾನೊಂದು ಕಾನ್ಸೆಪ್ಟನ್ನು ಹೇಳಿದ್ದೆ. ಏನಪ್ಪಾ ಅಂತಂದರೆ, ಪ್ರಕೃತಿಯಲ್ಲಿ ಶುದ್ಧೀಕರಣವಾಗುತ್ತೆ. ಯಾರ್ಯಾರು ಏನೇನು ಅಧರ್ಮಗಳು ಮಾಡಿದಾರೋ ಅವರೆಲ್ಲ ಸಮಸ್ತ ಜನಗಳ, ಅವರು ಸನ್ಯಾಸಿಗಳೇ ಆಗ್ಬೋದು, ರಾಜಕಾರಣಿಗಳೇ ಆಗ್ಬೋದು, ಮತ್ತು ಯಾವುದೇ ಒಂದು ದೊಡ್ಡ ಉದ್ಯೋಗಸ್ಥರೇ ಆಗ್ಬೋದು, ಎಂಥದ್ದೇ ಇರಲಿ, ಅವ್ರು ಏನೇನು ಮಾಡಿದಾರೋ 10 ಜನಗಳಿಗೆ ಗೊತ್ತಾಗದಿರುವ ಹಾಗೆ ಏನು ಅಧರ್ಮ ಮಾಡಿದಾರೋ ಅದು ಗುಟ್ಟು ರಟ್ಟಾಗತ್ತೆ ಅಂತ ನಾವು ಕಾನ್ಸೆಪ್ಟನ್ನು ಹೇಳಿದ್ದೀವಿ. ಅದೇ ಥರನಾಗಿ ಇವಾಗ ನಾವು ನೋಡ್ತಾ ಇದ್ದೀವಿ, ಸುಮಾರು ಸ್ಕ್ಯಾಮ್ಸ್ಗಳು, ಸುಮಾರು ಸ್ಕ್ಯಾಂಡಲ್ಗಳು ಹೊರಗೆ ಬರ್ತಾನೆ ಇದೆ. ಅದರಲ್ಲೂ ಕೂಡ ಒಂದು ಉದಾಹರಣೆಗಳನ್ನು ಕೊಟ್ಟು ನಾವು ಹೇಳಿದ್ದೀವಿ. ಯಾವ ಥರ ಅಂದರೆ, ನಿತ್ಯಾನಂದನ ಸಮಯದಲ್ಲಿ, ರಾಮ್ ರಹೀಂ ಸಮಯದಲ್ಲಿ, ಆಸಾರಾಮ್ ಬಾಪು ಸಮಯದಲ್ಲಿ ಯಾವ ಥರ ಗ್ರಹಯೋಗದಿಂದ ಅವ್ರು ಹೇಗೆ ಎಕ್ಸ್ಪೋಸ್ ಆದರು, ಗ್ರಹಯೋಗದಿಂದ ಅವ್ರು ಯಾವ ಥರ ಅವ್ರ ಕರ್ಮಕಾಂಡ ಎಕ್ಸ್ಪೋಸ್ ಆಯಿತೋ, ಅದೇ ಥರನಾಗಿ ಒಬ್ಬ ಪ್ರತಿಷ್ಠಿತವಾದಂಥ ಸನ್ಯಾಸಿಯ ಒಂದು ಕರ್ಮಕಾಂಡ ಎಕ್ಸ್ಪೋಸ್ ಆಗುತ್ತೆ ಅಂತ ಹೇಳಿದ್ವಿ. ಸೊ ಇವಾಗ ಅದೇ ತೆರನಾಗಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಪ್ರಭಾವಿ, ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಪ್ರಭಾವಿ ಸನ್ಯಾಸಿಯ ಒಂದು ಸ್ಕ್ಯಾಂಡಲ್, ಅವ್ರು ಯಾರು ಅಂತ ಎಲ್ಲರಿಗೂ ಒಂದು ಕುರುಹು ರೂಪದಲ್ಲಿ ಒಬ್ಬ ಲಾಯರ್ ಕೊಟ್ಟಿದ್ದಾರೆ, ಅದೆಲ್ಲರಿಗೂ ಗೊತ್ತಿದೆ. ಆದಾಗಲೂ ಕೂಡ ಆ ಮಹಾನ್ ಸನ್ಯಾಸಿಯವರ ಸ್ಕ್ಯಾಮ್ ಒಂದು ಯಾವುದೇ ಸಮಯದಲ್ಲಿ ಯಾವುದೇ ಕ್ಷಣದಲ್ಲಿ ಹೊರಗೆ ಬರುವಂಥ ಸಾಧ್ಯತೆಗಳು ತುಂಬ ಇದೆ. ಆಲ್ರೆಡಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿಬಿಟ್ಟಿದೆ. ಆ ಸನ್ಯಾಸಿ ಯಾರು ಅಂತಲೂ ಎಲ್ಲರಿಗೂ ಹೆಚ್ಚು ಕಡಿಮೆ ಗೊತ್ತಾಗಿದೆ. ಸೊ ಇದು ಒಂದು ನಾವು ಕೊಡುವಂತಹ ಉದಾಹರಣೆಗಳ ಸಮೇತವಾಗಿ ಹೇಳುವಂತಹ ಇನ್ಸಿಡೆಂಟ್ಗಳು ಪ್ರತಿಯೊಂದು ಕೂಡ ನಡೆದು ಹೋಗಿದೆ. ಸೊ ಹಾಗಾಗಿ ಈ ಒಂದು ಹೇಳುವಂತಹ ಪ್ರಿಡಿಕ್ಷನ್ಸು ಇವತ್ತೇನು ಇನ್ನಿನ್ನಿದು ಮೊನ್ನಿದಿರಲ್ಲ, ವರ್ಷದಲ್ಲೇ ಹೇಳಿರುವಂಥದ್ದು. ಅದನ್ನು ಇವಾಗ ವಿಸ್ತಾರ ಮಾಡ್ಕೊಂಡು ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಏನು ವಿಶೇಷವಾಗಿ ಕಾಣ್ಬೋದು ಅಂತಂದರೆ, ಒಂದನೇದು ಈ ಹಿಂದೆನೂ ಹೇಳಿದ್ದೀನಿ, ಇದು ಏನಾಗುತ್ತೆ ಅಂದರೆ ಇಲ್ಲಿ ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮತ್ತು ಸ್ಯಾಟಲೈಟ್ ಮೀಡಿಯಾ, ಅಂದರೆ ಡಿಜಿಟಲ್ ಮೀಡಿಯಾ, ಸ್ಯಾಟಲೈಟ್ ಮೀಡಿಯಾ, ಅಂದರೆ ಯೂಟ್ಯೂಬರ್ಸ್ ಮತ್ತು ಸ್ಯಾಟಲೈಟ್ ಮೀಡಿಯಾಗಳ ಮಧ್ಯ ಘರ್ಷಣೆ. ಅದಲ್ಲದೇ ಒಂದು ಮೀಡಿಯಾದವರು ಒಂದು ಫ್ಲೇವರಲ್ಲಿ ಮಾತಾಡಿದರೆ ಇನ್ನೊಂದು ಮೀಡಿಯಾದವರು ಇನ್ನೊಂದು ಫ್ಲೇವರ್ ಮಾತಾಡ್ತಾರೆ. ಅಂದರೆ ಏನಾಗುತ್ತೆ, ಇಂಡೈರೆಕ್ಟಲ್ಲಿ ಮೀಡಿಯಾದಲ್ಲಿ ಕಾನ್ಫ್ಲಿಕ್ಟ್ ಆಗುವಂತಹ ಸಾಧ್ಯತೆಗಳು ಸಮಯ ಇವಾಗ ಬಂದಿದೆ. ನಾವು ಹಿಂದೆ ಹೇಳಿದ್ದೀವಿ, ಅದು ಆಲ್ರೆಡಿ ಬೇಸ್ ಮಾಡ್ಕೊಂಡು ಮಾಡ್ಕೊಂಡು ಬಂದಿದೆ. ಇನ್ನೇನಿದೆ ಅದು ಕ್ಲೈಮ್ಯಾಕ್ಸ್ ಪಾರ್ಟಿಗೆ ತಲುಪಿದೆ. ಇನ್ನು ಬರಲಿರೋ ದಿನಗಳಲ್ಲಿ ನೀವು ನೋಡ್ಬೋದು, ಯೂಟ್ಯೂಬರ್ಸ್ ಮತ್ತು ಸ್ಯಾಟಲೈಟ್ ಮೀಡಿಯಾದಲ್ಲಿ ಫೈಟು, ಸ್ಯಾಟಲೈಟ್ ಮೀಡಿಯಾ ಅವರು ಒಬ್ಬರನ್ನ ವರ್ಣನೆ ಮಾಡಿದರೆ ಇನ್ನೊಬ್ಬರು ಅವ್ರನ್ನ ತೆಗಳ್ತಾ ಇರ್ತಾರೆ. ಸೊ ಈ ಮೀಡಿಯಾದಲ್ಲಿ ಕಾನ್ಫ್ಲಿಕ್ಟ್ ಆಗುವಂತಹ ಸನ್ನಿವೇಶಗಳು ನಾವು ಈ ಸೆಪ್ಟೆಂಬರ್ ತಿಂಗಳಿಂದ ಮುಂದೆ ಕಾಣ್ತಾನೆ ಹೋಗ್ತೀವಿ. ಇದು ಆ್ಯಕ್ಚುಲಿ ಟ್ರಿಗ್ಗರ್ ಆಗಿದೆ. ಸೊ ಇಲ್ಲಿಂದ ಕ್ಲೈಮ್ಯಾಕ್ಸ್ ಪಾರ್ಟ್ ಇವಾಗ ಶುರು ಆಗುತ್ತೆ. ಸೊ ಇದು ಒಂದು ಮಹತ್ತರ ಘಟನೆ. ಎರಡನೇದೇನಂತಂದರೆ, ನಾವು ಈ ಭೂಕಂಪಗಳು ಅಂತ ವೆರಿ ಕಾಮನ್, ಸಲೀಸವಾಗಿ ನಮ್ಮ ಒಂದು ಭಾರತ ದೇಶ ವಿದೇಶದಲ್ಲೂ ಕೂಡ ನಾವು ಈ ಒಂದು ವರ್ಡನ್ನು ಭೂಕಂಪ ಅನ್ನುವಂಥ ಅಲೆಗಳನ್ನು ನಾವು ಕಾಣ್ತೀವಿ. ವಿಶೇಷವಾಗಿ ಉತ್ತರ ಕರ್ನಾಟಕ, ಬಿಜಾಪುರ್, ಗುಲ್ಬರ್ಗಾ, ಬೀದರ್, ಬಾಗಲಕೋಟ್ ಆ ಒಂದು ಗಡಿ ಭಾಗ ಏನಿದೆ ಅಲ್ಲೂ ಕೂಡ ನಾವು ಹೆಚ್ಚು ಕಡಿಮೆ ಈ ಭೂಕಂಪದ ಅಲೆಗಳನ್ನು ಕಾಣ್ತೀವಿ. ಈ ಭೂಕಂಪ ಅನ್ನೋದು ಈ ಒಂದು ತಿಂಗಳಲ್ಲಿ ಕಾಣುವಂತಹ ಭಾರತದಲ್ಲಿ ನಡೆಯುವಂತಹ ಘಟನಾವಳಿಗೆ ಅದು ಕೂಡ ಪ್ರಮುಖವಾಗಿದೆ. ಅದಲ್ಲದೆ ಭೂಕಂಪ ಹೈ ರೆಕ್ಟರ್ ಆದ್ರೆ ಏನಾಗುತ್ತೆ, ಸುನಾಮಿ ಅಂತ ಅದು ಒಂದು ಇನ್ನೊಂದು ಪ್ರತಿರೂಪ ಅಂತ ತೋರಿಸುತ್ತೆ. ಸೊ ಇವೆಲ್ಲ ಒಂದು ಸನ್ನಿವೇಶಗಳು ಈ ವರ್ಷದಲ್ಲಿ ಈ ಒಂದು ತಿಂಗಳಿಂದ ನಡೀಲಿಕ್ಕಿದೆ, ನಡಿಯಿಂದ ಮುಂದೆ ಟ್ರಿಗ್ಗರ್ ಆಗ್ಲಿಕ್ಕಿದೆ. ಅದು ಅಲ್ಲದೇ ಈ ಹಿಂದೆ ನಾನು ಏನು ಹೇಳಿದ್ದೆ, ಡಿಸೆಂಬರ್ ಒಳಗೆ ಕೆಲವು ಸಂಗತಿ ಹೇಳಿದ್ದೆ ಅಂತ ಹೇಳಿದೆ, ಬಟ್ ಅದನ್ನು ಮತ್ತೆ ರಿಪೀಟ್ ಮಾಡಲ್ಲ. ಯಾರೆಲ್ಲ ವೀಕ್ಷಕರಿದ್ರೆ ಹಿಂದಿನ 2-3 ಸಂಚಿಕೆಯನ್ನು ನೋಡ್ಕೊಂಡು ಬಂದರೆ ಅದು ಕೂಡ, ಅದು ಪ್ಲಸ್ ಇದು ಎಲ್ಲ ಕೂಡ ಆ್ಯಡ್ ಆಗ್ತಾ ಹೋಗ್ತದೆ. ಅಂದರೆ ಇವಾಗ ಟ್ರಿಗ್ಗರ್ ಆಗುವಂತಹ ವಿಷಯಗಳನ್ನ ನಾನು ನಿಮ್ಗೆ ಹೇಳಿದ್ದೇನೆ. ಅದಲ್ಲದೆ ನಾವು ಹೋದ ಒಂದು ಜಾನ್ವರಿಯಲ್ಲಿ ಮತ್ತೊಂದು ಚೇತಾವಣೆ ಕೊಟ್ಟಿದ್ದೀವಿ, 26/11 ಅಂದರೆ ಆವಾಗ ನಡೆದಿರುವಂತಹ ಟೆರರಿಸ್ಟ್ ಆಕ್ಟಿವಿಟಿ, ಉಗ್ರಗಾಮಿಗಳ ಒಂದು ಫೈರಿಂಗು ಅಥವಾ ಬಾಂಬ್ ಬ್ಲಾಸ್ಟ್ ಆಗುವಂಥದ್ದು, ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಆಗುವಂಥದ್ದು ಕೂಡ ಈ ಒಂದು ತಿಂಗಳಿಂದ ನಾವು ಕಾಣ್ತಾ ಹೋಗ್ತೀವಿ. ಇದು ಇವತ್ತಿಂದಾಗಿಲ್ಲ, ಹೋದ ಸೆಪ್ಟೆಂಬರಲ್ಲಿ ಆಗಿದೆ, 2023 ಸೆಪ್ಟೆಂಬರ್ಲಾಗಿದೆ. ನಾವು ಡೈರೆಕ್ಟ್ NIAಗೆ ನಾವು ಮೇಲ್ ಕೂಡ ಹಾಕಿ ಚೇತಾವಣಿ ಕೂಡ ಮಾಡಿದ್ದೀವಿ. ಸೊ ಅದಾದ ನಂತರ ಅವ್ರು ಕೆಲವೊಂದೆಲ್ಲ ಮಹಾರಾಷ್ಟ್ರದಲ್ಲಿ ಕೆಲವೊಂದು ಆ್ಯಕ್ಷನ್ಸ್ಗಳೆಲ್ಲ ತೊಗೊಂಡ್ರು, ಹೆಚ್ಚು ಕಡಿಮೆ ಎಷ್ಟೋ ರಿಕವರಿ ಎಲ್ಲ ಆಗೋಯ್ತು. ಸೊ ಇವಾಗ ಏನಾಗುತ್ತೆ, ಅದು ಕೂಡ ಸಂಪೂರ್ಣ ಪ್ರಮಾಣಕ್ಕೆ ಮುಗುದಿಲ್ಲ, ಸಂಪೂರ್ಣ ಪ್ರಮಾಣಕ್ಕೆ ಹೋಗಿಲ್ಲ. ಸೊ ಇಲ್ಲಿಂದ ಏನಾಗುತ್ತೆ, ಅದು ಕೂಡ ಕ್ಲೈಮ್ಯಾಕ್ಸ್ ಪಾರ್ಟ್ ಹತ್ರ ಹೋಗ್ತಾ ಹೋಗುತ್ತೆ, ಟೆರರಿಸ್ಟ್ ಆಕ್ಟಿವಿಟಿ ಅನ್ನುವಂಥದ್ದು. ಅದಲ್ಲದೆ ವಿಶೇಷವಾಗಿ ನಾವು ಈ ಒಂದು ವೆಸ್ಟ್ ಬೆಂಗಾಲಲ್ಲಿ ನೋಡಿರುವಂತಹ ಜನಾಂದೋಲನ ಅಂದರೆ ಅಲ್ಲಿ Civil war ಥರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಆಯಿತು. ಅದನ್ನೇ ಚಾಚು ತಪ್ಪದರೆ 100ಕ್ಕೆ 100ರಷ್ಟು ನಾವು ದಕ್ಷಿಣ ಭಾರತದಲ್ಲಿ ಕಂಡೇ ಕಾಣ್ತೀವಿ ಬರಲ ದಿನಗಳಲ್ಲಿ. ಇದು ಮಾತ್ರ ಶತಸಿದ್ಧಾಂತ ನಡೆಯುತ್ತೆ. ಏನೋ ರಾಜಕಾರಣಿಗಳ ತಮ್ಮ ತಮ್ಮನ್ನ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ಮುಂಬರೋ ದಿನಗಳಲ್ಲಿ ಜನಗಳ ಮಧ್ಯದಲ್ಲಿ ತಂದಿಕ್ತಾರೆ ಬೆಂಕಿ, ಇದು ನಡೆಯುತ್ತೆ. ಇದು ಈ ಒಂದು ಸೆಪ್ಟೆಂಬರ್ ನಂತರ ಆ ಕಡೆ ನಡೆಯುವಂಥ ಪ್ರಸಂಗವಾದಿಗಳು. ಸೊ ಇದಲ್ಲದೆ ಇನ್ನೂ ಕೂಡ ನಾನು ಈ ಒಂದು ಅನಲೈಸ್ ಮಾಡಬೇಕಾದಾಗ, ಈ ಒಂದು ಮಂತಲ್ಲಿ ನಾನು ಕೆಲವೊಂದು ಅನಲೈಸ್ ಮಾಡಬೇಕಾದಾಗ ನನಗೆ ಇನ್ನೂ ಕೂಡ ಕೆಲವೊಂದು ವಿಶೇಷ ಸಂಗತಿಗಳು ನನಗೆ ಈಗ ಗೋಚಾರ ಕಣ್ಣಿಗೆ ಬಂದಿದೆ. ಬಟ್ ಅದನ್ನು ನಾನು ಇನ್ನೂ ಸ್ವಲ್ಪ ಡೆಪ್ತಾಗಿ ಅನಲೈಸ್ ಮಾಡಿ ಈ ಒಂದು ಮಂತ್ ಎಂಡಲ್ಲಿ ಆ ಒಂದು ಘಟನಾವಳಿಗಳ ಬಗ್ಗೆ ವಿಶ್ಲೇಷಣೆ ಮಾಡ್ತೀನಿ. ಯಾಕಂದರೆ ನಾವು ಹೇಗೆ ಮಂಜನ್ನು ಮಂಜು ಕೌದಿರೋದು ಮಂಜನ್ನು ಕರ್ಕೊಂಡು ಕರ್ಕೊಂಡು ಹೋಗುತ್ತೆ, ಹಾಗೆ ನಮ್ಮ ಮಾರ್ಗ ದಿಷ್ಟವಾಗಿರುತ್ತೆ. ನಾವು 1.5 ವರ್ಷ ಮುಂಚೆ ಪ್ರಿಡಿಕ್ಷನ್ ಮಾಡಬೇಕಾದಾಗ ಒಂದೆಲ್ಲ ಬ್ಲರ್ ಆಗಿರುತ್ತೆ, ಬಟ್ ಪ್ರಿಡಿಕ್ಟ್ ಮಾಡ್ತಾ ಇರ್ತೀವಿ. ಅದು ಹತ್ತಿರ ಬಂದಂಗೆ ಬಂದಂಗೆ ಏನಾಗುತ್ತೆ, ಆ ಬ್ಲರ್ ಮಂಜು ಅನ್ನೋದು ಕೌದು ಸರಿದ್ಬಿಟ್ಟಾಗ ಇನ್ನೂ ಕೂಡ ಜಾಸ್ತಿ ಪ್ರಿಡಿಕ್ಷನ್ಸ್ ಮಾಡುವಂಥ ಅವಕಾಶಗಳಿರ್ತವೆ. ಸೊ ಹೀಗಾಗಿ ಈ ಒಂದು ನಾನು ಮುಂಬರೋ ದಿನಗಳಲ್ಲಿ ಶೀಘ್ರದಲ್ಲಿ ನಡೆಯುವಂತಹ ಕೆಲವೊಂದು ಪ್ರಸಂಗಾದಿಗಳನ್ನು ನನ್ನ ಕಣ್ಣಿಗೆ ಬಂದಿದೆ. ನಾನು ಮೊದಲನ್ನ ಅನಲೈಸ್ ಮಾಡಿ ನಿಮಗೆ ಮುಂದೆ ಬರುವಂಥ ದಿನಗಳಲ್ಲಿ ವಾಹಿನಿ ಮುಖಾಂತರವಾಗಿ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸೊ ಇಷ್ಟೇ ಹೇಳುತ್ತಾ ಇವತ್ತಿನ ಸೆಪ್ಟೆಂಬರ್ ಕ್ಯೂ ಸಂಚಿಕೆ ಒಂದು ಅಲ್ಪ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.